ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಕಿವಿಯಲ್ಲಿ ಯಾವಾಗ್ಲೂ ಗುಯ್ ಅಂತ ಶಬ್ದ ಬರ್ತಿರುತ್ತೆ. ಇದರಿಂದ ತುಂಬಾನೇ ಹಿಂಸೆ ಆಗ್ತಿರತ್ತೆ, ತುಂಬಾ ಡಿಸ್ಟರ್ಬ್ ಆಗ್ತಿರ್ತೀವಿ. ಇದನ್ನ ಹೇಗೆ ಹೋಗ್ಲಾಡ್ಸೋದು? ನಾನು ಇವತ್ತೆರಡು ಮಸಾಜನ್ನ ತಿಳಿಸ್ಕೊಡ್ತೀನಿ. ಇದನ್ನ ಟ್ರೈ ಮಾಡಿ, ಖಂಡಿತ ಈ ಸಮಸ್ಯೆ ಪರಿಹಾರ ಆಗತ್ತೆ. ಹೇಗೆ ನೋಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ಪ್ಲೀಸ್ ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ. ಸ್ನೇಹಿತರೆ, ಮೊದಲನೇ ಮಸಾಜ್ ನಿಮ್ಮ ಕಿವಿಯ ಹಿಂಭಾಗ, ಈ ಕಿವಿಯ ಹಿಂಭಾಗ ಏನಿದೆ ಅದನ್ನ ಈ ರೀತಿ ಮಸಾಜ್ ಮಾಡಬೇಕು. ಈ ರೀತಿ ಕೆಳಗಡೆವರೆಗೂ, ಇಲ್ಲಿಂದ ಮೇಲಿಂದ ನಿಮ್ಮ ಕಿವಿಯ ಈ ಮೇಲ್ಭಾಗದಿಂದ ಇಲ್ಲಿ ಕೆಳಗಡೆವರೆಗೂ, ಇಲ್ಲಿವರೆಗೂ ಮಸಾಜ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನಿಧಾನವಾಗಿ ಈ ರೀತಿ ನಿಧಾನವಾಗಿ ಮಸಾಜ್ ಮಾಡ್ಕೊಂಬನ್ನಿ. ಟೆನ್ ಕೌಂಟ್ಸು ಮಸಾಜ್ ಮಾಡಬೇಕು. ನೋಡಿ, ಈ ರೀತಿ ಸ್ವಲ್ಪ ಲೈಟಾಗಿ ಪ್ರೆಷರ್ ಕೊಟ್ಟು ಈ ರೀತಿ ಮಸಾಜ್ ಮಾಡಬೇಕು. ಈ ರೀತಿ. ಇನ್ನು ಸೆಕೆಂಡ್ ಪಾಯಿಂಟ್ ಬಂದು ಕಿವಿಯ ಮುಂಭಾಗ, ಈ ಭಾಗವನ್ನ ಈ ರೀತಿ ಮಸಾಜ್ ಮಾಡಬೇಕು. ಈ ರೀತಿ ಟೆನ್ ಕೌಂಟ್ಸ್ ಅಷ್ಟು ಮಸಾಜ್ ಮಾಡಿ, ದಿನಕ್ಕೆ ಎರಡು ಸಲ ಮಾಡಿ ಟ್ವೆಂಟಿ ಡೇಸ್ ನೀವು ಇದನ್ನ ಪ್ರಾಕ್ಟೀಸ್ ಮಾಡಿದ್ರೆ ಈ ಸಮಸ್ಯೆ ನಿವಾರಣೆ ಆಗುತ್ತೆ, ನ್ಯಾಚುರಲ್ ಆಗಿ ನಿವಾರಣೆ ಆಗುತ್ತೆ. ಸ್ನೇಹಿತರೆ, ಕಿವಿಗೆ ಸಂಬಂಧಪಟ್ಟ ತುಂಬಾ ವಿಡಿಯೋಗಳನ್ನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ನೋಡಿದ್ರೆ ನಿಮ್ಗೆ ಅದ್ರ ಬಗ್ಗೆ ಗೊತ್ತಿರುತ್ತೆ. ಆ ವಿಡಿಯೋಗಳಿಂದ ಕೂಡ ತುಂಬಾ ಜನಕ್ಕೆ ರಿಸಲ್ಟ್ ಸಿಕ್ಕಿದೆ. ಕಿವಿ ಸೋರೋದು, ಕಿವಿ ನೋವು ಬರುವಂಥದ್ದು, ಅಥವಾ ಟಿನೈಟಸ್ ಪ್ರಾಬ್ಲಮ್ ಅಂದ್ರೆ ಕಿವಿಯಲ್ಲಿ ಶಬ್ದ ಬರೋದಕ್ಕೂ ಕೂಡ ಇನ್ನೂ ಬೇರೆ ಬೇರೆ ರೀತಿಯ ಎಕ್ಸಸೈಸ್ಗಳನ್ನ ನಾನು ತಿಳಿಸಿದ್ದೀನಿ. ಆ ವಿಡಿಯೋಗಳನ್ನ ನೀವು ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಅನ್ನ ಹಾಕಿರ್ತೀನಿ, ಚೆಕ್ ಮಾಡಿ. ಆ ವಿಡಿಯೋ ಇಂದ ಕೂಡ ನಿಮ್ಗೆ ಯೂಸ್ ಆಗ್ಬೋದು, ಹೆಲ್ಪ್ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ. ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನೆಲ್ ಅಲ್ಲಿ ಆಲ್ರೆಡಿ ಸಾಕಷ್ಟು ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ, ಫ್ರೀ ಇದ್ದಾಗ ನೋಡ್ತಾ ಇರಿ. ಮತ್ತೆ ಭೇಟಿಯಾಗೋಣ. Thank you.